ಶೋಭಕ್ಕ ಅವರು ಪಾಪ ಕರ್ನಾಟಕಕ್ಕೆ ಬಂದಾಗೆಲ್ಲ ಸುಖ ಸುಮ್ಮನೆ ಕಾಂಗ್ರೆಸ್ ಮುಖಂಡರುಗಳನ್ನು, ಪರ್ಟಿಕ್ಯುಲರ್ ಸಿದ್ದರಾಮಯ್ಯನವ್ರನ್ನ ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಒಂದು ಬೈಯುವಂಥ ಒಂದು ವ್ಯವಸ್ಥೆ ಏನು ಮಾಡ್ಕೊಂಡಿದ್ದಾರೆ. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಎಂ ಪಿ ಇದ್ರೂ ಸ್ವಾಭಿಮಾನ, ಮಾನ ಮರ್ಯಾದೆ ಎನ್ನುವಂಥದ್ದು ಇದ್ದಿದ್ದರೆ ಇಷ್ಟೊತ್ತು ರಾಜೀನಾಮೆ ಕೊಡುವಂಥ ಕೆಲಸವನ್ನು ಮಾಡಬೇಕಿತ್ತು. ಯಾಕೆಂದರೆ ನಿಮ್ಮ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ಸಾವಿರ ಮತದಾರರು, ಆ ಮೂವತ್ತು ಸಾವಿರದ ಪೈಕಿ ನೈಂಟಿ ನೈನ್ ಪರ್ಸೆಂಟು ನಿಮ್ಮ ಕಾರ್ಯಕರ್ತರೇ, ಬಿ ಜೆ ಪಿ ಕಾರ್ಯಕರ್ತರು ನಿಮ್ಮ ವಿರುದ್ಧ ಒಂದು ಅಭಿಯಾನ ಶುರು ಮಾಡಿದ್ದಾರೆ. ಪೋಸ್ಟ್ ಕಾರ್ಡ್ನ ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ ಕಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮೂವತ್ತು ಸಾವಿರ ಜನ ಈ ಅಮ್ಮನ ಟಿಕೆಟ್ ಕೊಡಬೇಡಿ ನೆಕ್ಸ್ಟು ಅಂತ, ಗೋ ಬ್ಯಾಕ್ ಶೋಭಾ ಕರಂದ್ಲಾಜೆ ಅಂತ ಅಭಿಯಾನ ಶುರು ಮಾಡಿರುವಂಥದ್ದು. ಇದಕ್ಕಿನ್ನ ಬೇಕೇನ್ರಿ? ನಾವು ಬಿ ಜೆ ಪಿ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದಲ್ಲ. ಕಾಂಗ್ರೆಸ್ನವ್ರು ಮಾಡಿದರೆ ಕತೆ ಕಟ್ ಕಟ್ಟುವಂಥ ಕೆಲಸವನ್ನು ಮಾಡ್ತಿದ್ರಿ, ರಾಜಕೀಯ ಪ್ರೇರಿತ ಅಂತಿದ್ರಿ. ನಿಮ್ಮವರೇ ಮೀಟಿಂಗ್ ಮಾಡಿದ್ರೆ ಮೀಟಿಂಗ್ ಮಾಡೋಕ್ಕೆ ಬಿಡಲ್ಲ, ಅವ್ರು ನಿಮ್ಮನ್ನು ಪ್ರಶ್ನೆ ಕೇಳ್ತಾವ್ರೆ. ನನಗಿರುವಂಥ ಮಾಹಿತಿ ಪ್ರಕಾರ ಕಳೆದ ಐದು ವರ್ಷದಿಂದ ನೀವು ಆ ಕ್ಷೇತ್ರಕ್ಕೆ ಕಾಲಿಟ್ಟಿರುವುದೇ ಬರೀ ಆರು ಸಾರಿ, ಆರು ಬಾರಿ ಮಾತ್ರ. ದಿಶಾ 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 ಅಂತ ಅನ್ನುವಂಥದ್ದು ಏನೋ ಒಂದು ವ್ಯವಸ್ಥೆ ಇದೆ, ಆ ಕೆ ಡಿ ಪಿ ಥರ ಮೀಟಿಂಗ್ ಮಾಡುವಂಥ ವ್ಯವಸ್ಥೆ ಮಾಡಿ ಮಾಡಿ ಅದು ಅದೊಂದು ಎರಡು ಮೀಟಿಂಗು ಕೂಡ ನೀವು ಮಾಡಿಲ್ಲ. ಮೂರು ತಿಂಗಳು ಒಂದ್ಸರಿ ಮೀಟಿಂಗ್ ಮಾಡಬೇಕು. ಗೋ ಬ್ಯಾಕ್ ಶೋಭಾ ಅನ್ನುವಂಥದ್ದು ವ್ಯವಸ್ಥೆಯನ್ನು ಅಲ್ಲಿ ಶುರು ಮಾಡಿದ್ದಾರೆ. ಅದೇ ರೀತಿ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಎಂ ಪಿಗಳ ವಿರುದ್ಧ ಅವರೇ ಅವರದೇ ಆದಂಥ ಕಾರ್ಯಕರ್ತರು ಬಹಳ ಬೇಸರದಲ್ಲಿದ್ದಾರೆ. ಪರ್ಟಿಕ್ಯುಲರ್ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಸಮುದ್ರ ವಿಚಾರವಾಗಿಯೂ ಕೂಡ ಬಿ ಜೆ ಪಿ ಕಾರ್ಯಕರ್ತರ ಒಂದು ತಾಳ್ಮೆ ಕಟ್ಟೆ ಒಡೆಯುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ಯಾಕೆ ಅಂದರೆ ನೀವು ಕಾರ್ಯಕರ್ತರಿಗೂ ಸ್ಪಂದಿಸ್ತಾ ಇಲ್ಲ, ಜನಸಾಮಾನ್ಯರಿಗೂ ಸ್ಪಂದಿಸ್ತಾ ಇಲ್ಲ, ನಿಮ್ಗೆ ಓಟ್ ಹಾಕಿದ್ದವ್ರನ್ನಂತೂ ನೀವು ಕಾಣುವಂಥ ಕೆಲಸವನ್ನು ಮಾಡ್ತಾ ಇಲ್ಲ, ಫೋನಲ್ಲಿ ಸಿಗಲ್ಲ ನೀವು, ನಿಮ್ಮ ಕಾರ್ಯಾಲಯ ಕೆಲಸ ಮಾಡಲ್ಲ, ಯಾರೋ ಒಬ್ಬರು ಇಬ್ಬರು ಇರ್ತಾರೆ, ಬೆಳಗ್ಗೆ ಬರ್ತಾರೆ, ಕುಂತಿದ್ದು ಕಾಫಿ ಗೀಫಿ ಕುಡ್ಕೊಂಡು ಜಾಗ ಖಾಲಿ ಮಾಡುವಂಥ ಕೆಲಸವನ್ನು ಮಾತ್ರ ಮಾಡುವಂಥದ್ದು ನಾವು ಕಾಣ್ತಾ ಇದ್ದೀವಿ. S C P T S P ಅನುದಾನವನ್ನು ನಾವು ದುರುಪಯೋಗ ಮಾಡಿಕೊಂಡಿದ್ದೀವಿ ಅಂತ. ದಯಮಾಡಿ ನಿನ್ನೆ ಯಾರು ಸ್ಟ್ರೈಕ್ಸ್ಗಳಲ್ಲಿ ಸ್ಟ್ರೈಕಲ್ಲಿ ಭಾಗವಹಿಸಿದ್ರು ಬಿ ಜೆ ಪಿ ಮುಖಂಡರುಗಳು ಒಂದು ನೂರು ನೂರೈವತ್ತು ಜನ, ಆ ನೂರೈವತ್ತು ಜನದಲ್ಲೂ ನಾನು ಯಾರಿಗಾದ್ರೂ ಒಬ್ಬರಿಗೆ ಎಸ್ ಸಿ ಪಿ ಅಂದರೆ ಏನು, ಟಿ ಎಸ್ ಪಿ ಅಂದರೆ ಏನು, ಈ ಕಾನೂನನ್ನು ಯಾರು ಮೊಟ್ಟ ಮೊದಲಿಗೆ ತಂದಿದ್ದು, ರಾಜ್ಯದಲ್ಲಿ ಮೊದಲಿಗೆ ತಂದಿದ್ದ, ಇಲ್ಲ ದೇಶದಲ್ಲಿ ಏನಾದರೂ ಎಲ್ಲಾದರೂ ಬೇರೆ ರಾಜ್ಯಗಳಲ್ಲಿ ಬಂದಿದೆಯಾ, ಸೆಂಟ್ರಲ್ ಗೌರ್ಮೆಂಟ್ ಇವರ ವಿಶ್ವಗುರು ಮೋದಿಯವರು ಏನಾದರೂ ತಗೊಂಬಂದಿದ್ದಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಎಸ್ ಸಿ ಪಿ ಅಂದರೆ ಏನು, ಟಿ ಎಸ್ ಪಿ ಅಂದರೆ ಏನು ಅನ್ನುವಂಥದ್ದನ್ನು ದಯಮಾಡಿ ಬಿ ಜೆ ಪಿ ಮುಖಂಡರುಗಳು ಮಾಧ್ಯಮ ಮುಂದೆ ಬಂದು ಇದು ಸ್ಪಷ್ಟೀಕರಣ ಕೊಡಬೇಕು. ನೀವು ಸ್ಟ್ರೈಕ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಯೋಗ್ಯತೆಗೆ S C P T S P ತಂದಂಥ ಕೀರ್ತಿ ಸಿದ್ದರಾಮಯ್ಯನವರು ಸೇರಬೇಕು. ಮೊಟ್ಟ ಮೊದಲಿಗೆ ಇಡೀ ದೇಶದಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ನ ಅವರ ಕಲ್ಯಾಣಕ್ಕೋಸ್ಕರ, ಅವರ ಜೀರ್ಣೋದ್ಧ ಜೀವ ಉದ್ಧಾರಕ್ಕೋಸ್ಕರ ಮೊಟ್ಟ ಮೊದಲಿಗೆ ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ ತಂದಂಥ ಒಂದು ಕಾನೂನು, ಅವರ ಜನಸಂಖ್ಯೆ ಆಧಾರವಾಗಿ ಬಡ್ಜೆಟ್ಟಲ್ಲಿ ಅವರ ಕಲ್ಯಾಣಕ್ಕಾಗಿಯೇ ಮೀಸಲಿಡುವಂಥ ಒಂದು ಹೊಸ ಕಾನೂನು act. S C P scheduled ಕ್ಯಾಸ್ಟ್ನವ್ರಿಗೆ special component plan ಅಂತ, ಎಸ್ ಟಿ ಪಿ ಶೆಡ್ಯೂಲ್ಡ್ ಟ್ರೈಬ್ನವ್ರಿಗೆ ಸ್ಪೆಷಲ್ ಟ್ರಿ ಟ್ರಿಬ್ಯುನಲ್ ಟ್ರೈಬ್ ಪ್ಲಾನ್ ಅಂತ. ಅದು ಮೊಟ್ಟ ಮೊದಲಿಗೆ ಎರಡು ಸಾವಿರದ ಹದಿನೇಳನೇ ಬಡ್ಜೆಟ್ಟಲ್ಲಿ ಸಿದ್ದರಾಮಯ್ಯನವರು ಮಂಡಿಸಿದಾಗ ಹದಿನೆಂಟು ಸಾವಿರ ಕೋಟಿಯನ್ನು ಮೀಸಲಿಟ್ಟರು. ಈಗ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಹದಿಮೂರನೇ ತಾರೀಕು ಹದಿನೈದನೇ ತಾರೀಕು ಬಡ್ಜೆಟ್ ಏನು ಮಂಡನೆ ಆಯಿತು, ಸಿದ್ದರಾಮಯ್ಯನವರು ಬಡ್ಜೆಟ್ ಏನು ಮಂಡನೆ ಮಾಡಿದರು, ಈ ಬಡ್ಜೆಟಲ್ಲಿ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಹತ್ತು ಕೋಟಿಯನ್ನು ಮೀಸಲಿಟ್ಟಿದ್ದಾರೆ. ನೀವು ಐದು ವರ್ಷದಲ್ಲಿ ಜನಸಂಖ್ಯೆಗೆ ಆದ ಜನಸಂಖ್ಯೆ ಆಧಾರದ ಮೇರೆ ಮತ್ತು ಬಡ್ಜೆಟ್ ಗಾತ್ರದ ಆಧಾರದ ಮೇರೆಗೆ ಅದು ಗಾತ್ರ ಜಾಸ್ತಿ ಆಗ್ತಾ ಹೋಗಬೇಕು. ಬೊಮ್ಮಾಯಿ ಅವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಬಡ್ಜೆಟ್ನಲ್ಲಿ ಹದಿನಾಲ್ಕು ಸಾವಿರ ಕೋಟಿ ಪ್ರತಿ ವರ್ಷ ಕಮ್ಮಿ ಮಾಡಿದ್ರು. S C P S T P ಯೋಜನೆ ಅಡಿನಲ್ಲಿ, ಆ ಪ್ಲಾನ್ ಅಡಿನಲ್ಲಿ ಎಸ್ ಸಿಗಳಿಗೆ ಮತ್ತು ಎಸ್ ಟಿಗಳಿಗೆ ಆ ಕಲ್ಯಾಣಕ್ಕೋಸ್ಕರ ನೀಡ್ ನೀಡುವಂಥ ಒಂದು ಬಡ್ಜೆಟ್ ಗಾತ್ರವನ್ನು ಕಮ್ಮಿ ಮಾಡಾಕ್ಬಿಟ್ರು. ನೀವು ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ, ಕಾಂಗ್ರೆಸ್ ಪಕ್ಷ ಪ ಪರ್ಟಿಕ್ಯುಲರ್ ಸಿದ್ದರಾಮಯ್ಯನವರು ನೇತೃತ್ವ ವಹಿಸಿರುವಂಥ ಸರ್ಕಾರದ ಮೇಲೆ ನೀವು ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಮ್ಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯೇ ಬಿ ಜೆ ಪಿಯವ್ರಿಗೆ? ಏನಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ ಹೇಳಿ? ಮಿಸ್ಯೂಸ್ ಮಾಡಿದ್ದು ಯಾರು? ನಾವು ಮಾಡಬೇಕು ಸ್ಟ್ರೈಕು ನಿಮ್ಮ ವಿರುದ್ಧ, ನೀವು ಮಾಡ್ತಾ ಇದ್ದೀರಿ ನಮ್ಮ ವಿರುದ್ಧ. ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಹತ್ತು ಕೋಟಿ ಬಡ್ಜೆಟಲ್ಲಿ ಇಯರ್ ಮಾರ್ಕ್ ಮಾಡಿರೋದು ಈ ಸರಿ. ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಎಸ್ ಸಿಗಳಿಗೆ ಮತ್ತು ಎಸ್ ಟಿಗಳಿಗೆ ಕೊಡ್ತಾ ಇದ್ದಂಥ ಸ್ಕಾಲರ್ಶಿಪ್ನ ನಿಲ್ಲಿಸ್ಬಿಟ್ರಿ.
ಸ್ಕಾಲರ್ಶಿಪ್ ನಿಲ್ಲಿಸಿ ನಾಲ್ಕು ವರ್ಷ ಆಯಿತು, ಯಾವ ಮಕ್ಕಳಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಎರಡು ಸಾವಿರದ ಹದಿಮೂರು ಹದಿನೆಂಟು ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸಿದ ಸಿದ್ದರಾಮಯ್ಯನವರು ಎಸ್ ಸಿ ಮತ್ತು ಎಸ್ ಟಿ ಹಿಂದುಳಿದ ವರ್ಗದ ಮಕ್ಕಳಿಗೆ ಹಾಸ್ಟೆಲ್ಗಳಲ್ಲಿ ಏನು ಅವರಿಗೆ ನಾವು ಮೂಲ ಸೌಕರ್ಯಗಳನ್ನು ಕೊಡ್ತಾ ಇದ್ದೋ, ಟೂತ್ ಪೇಸ್ಟಿಂದ ಹಿಡಿದು, ನೋಟ್ಬುಕ್ಕಿಂದ ಹಿಡಿದು, ಪೆನ್ನಿಂದ ಹಿಡಿದು, ಹಾಸಿಗೆಯಿಂದ ಹಿಡಿದು, ಚ ಡ್ರೆಸ್ಗಳಿಂದ ಹಿಡಿದು, ಯೂನಿಫಾರ್ಮಿಂದ ಹಿಡಿದು, ಪ್ರತಿಯೊಂದು ಎಣ್ಣೆಯಿಂದ ಹಿಡಿದು ಪ್ರತಿಯೊಂದು ಕೊಡ್ತಾ ಇದ್ದ ನಿಲ್ಲಿಸಿದ್ದಂಥ ಕೀರ್ತಿ ನಿಮ್ಮ ಬಿ ಜೆ ಪಿಗೆ ಸೇರಿದ್ದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಬಗ್ಗೆ ಎಲೆಕ್ಷನ್ ಬರ್ತಾ ಇರೋದ್ರಿಂದ ಏನು ನಿಮ್ಮ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ಉಕ್ಕಿ ಹರಿತಾ ಇದೆಯಾ? ಉಕ್ಕಿ ಹರಿತಾ ಇದೆ. ಎಲ್ಲಿ ಮಿಸ್ಯೂಸ್ ಮಾಡ್ಕೊಂಡಿದ್ದೀವಿ? ಯಾವ ಮಿಸ್ಯೂಸ್ ಮಾಡ್ಕೊಂಡಿದ್ದೀವಿ? ಗ್ಯಾರಂಟಿಗಳಿಗೆ ನಾವು ಬಳಕೆ ಮಾಡಿದ್ದೀವಿ ಅಂತ ಅಪ್ಪ ನಮ್ಮ ಎಲ್ಲೂ ನೀವು ಪ್ರೂವೇ ಮಾಡಲಿಲ್ವಲ್ರಿ? ಗ್ಯಾರಂಟಿಗಳಿಗೆ ನಾವು ಎಲ್ಲೂ ಬಳಕೆ ಮಾಡ್ಕೊಂಡಿಲ್ಲ. ಅವರ ಗ್ಯಾರಂಟಿಗೆ, ಎಸ್ ಸಿ ಎಸ್ ಟಿ ಸಮುದಾಯದ ಗ್ಯಾರಂಟಿ ಯೋಜನೆಗಳಿಗೇ ಆ ಅನುದಾನವನ್ನು ನಾವು ಬಳಸ್ಕೊಂಡಿದ್ದೀವಿ ಹೊರತು ಐದು ಗ್ಯಾರಂಟಿಗಳಿಗೆ ಬಳಸ್ಕೊಂಡಿಲ್ಲ, ಒಂದು ಪೈಸನೂ ಬಳಸ್ಕೊಂಡಿಲ್ಲ ನಾವು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.